ಜೈ ಶ್ರೀ ಕೃಷ್ಣ. ಸ್ನೇಹಿತರೆ, ವೇದಗಳ ಪ್ರಕಾರ ನಿಜವಾದ ದೇವರು ಯಾರು ಎಂಬ ಪ್ರಶ್ನೆಗೆ ಶತಮಾನಗಳಿಂದ ಬಹುಶಃ ಉತ್ತರವನ್ನು ಕಂಡುಹಿಡಿಯಲು ನಾವು ಪ್ರಯತ್ನಿಸುತ್ತೇವೆ. ಆದರೆ ಇಂದು ನಾವು ವಿವರಿಸುತ್ತೇವೆ. ಇದನ್ನು ಸರಳವಾಗಿ ಹೇಳುವುದಾದರೆ, ವೇದಗಳ ಬಗ್ಗೆ ನಾವು ಸ್ವಲ್ಪ ತಿಳಿದುಕೊಳ್ಳೋಣ. ಧಾರ್ಮಿಕ ತತ್ವಶಾಸ್ತ್ರ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವವೇದವನ್ನು ಒಳಗೊಂಡಿರುವ ಈ ನಾಲ್ಕು ವೇದಗಳು. ವೇದಗಳಲ್ಲಿ ದೇವರ ಪರಿಕಲ್ಪನೆಯು ಏನೆಂದು ತಿಳಿಯೋಣ. ದೇವರ ಯಾವುದೇ ಒಂದು ಹೆಸರು ಅಥವಾ ರೂಪ, ಬದಲಿಗೆ ದೇವರು ಆತನನ್ನು ಬ್ರಹ್ಮಾಂಡದ ಸೃಷ್ಟಿಕರ್ತ, ರಕ್ಷಕ ಮತ್ತು ವಿಧ್ವಂಸಕ ಎಂದು ವಿವರಿಸಲಾಗಿದೆ. ಈ ದೇವರು ಸರ್ವಶಕ್ತ, ಸರ್ವ ವ್ಯಾಪಿ ಮತ್ತು ಸರ್ವಜ್ಞ. ಬ್ರಹ್ಮವನ್ನು ಸೃಷ್ಟಿಯ ಮೂಲ ಕಾರಣ ಎಂದು ಕರೆಯಲಾಗುತ್ತದೆ. ನಿರ್ಗುಣ ಮತ್ತು ನಿರಾಕಾರ ವಿಷ್ಣುವು ಸೃಷ್ಟಿಯ ರಕ್ಷಕ ಮತ್ತು ಪೋಷಕ, ಶಿವ ವಿನಾಶಕ ಮತ್ತು ಪರಿವರ್ತಕ. ಮತ್ತು ನಾವು ಇಂದ್ರನ ಬಗ್ಗೆ ಮಾತನಾಡಿದರೆ ಅವನು ದೇವತೆಗಳ ರಾಜ, ದೇವರು ಮಳೆ ಮತ್ತು ಚಂಡಮಾರುತ. ಆದರೆ ಇದು ಭ್ರಮೆಯನ್ನು ಸೃಷ್ಟಿಸುತ್ತದೆ ಎಂಬುದನ್ನು ನೆನಪಿಡಿ. ದೈವಿಕ ಶಕ್ತಿಯು ಒಂದು ಎಂದು ಹೇಳುತ್ತದೆ, ಆದರೆ ಅದು ಬ್ರಹ್ಮಾಂಡದ ಪ್ರಕೃತಿಯ ದೇವರು ಯಾರು ಎಂದು ಈಗ ತಿಳಿಯೋಣ. ವೇದಗಳಲ್ಲಿನ ವ್ಯವಸ್ಥೆಯು ಸೂರ್ಯ, ಚಂದ್ರ, ಬೆಂಕಿ, ಗಾಳಿ, ನದಿಗಳು ಮುಂತಾದವುಗಳನ್ನು ಸಹ ದೇವರ ರೂಪವೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ಈ ಶಕ್ತಿಗಳ ನಿಯಮಗಳ ಪ್ರಕಾರವೇ ಬ್ರಹ್ಮಾಂಡವು ನಡೆಯುತ್ತದೆ ಎಂದು ನಂಬಲಾಗಿದೆ. ಉದಾಹರಣೆಗೆ, ಸೂರ್ಯನು ನಮಗೆ ಬೆಳಕನ್ನು ನೀಡುತ್ತಾನೆ ಮತ್ತು ಶಕ್ತಿಯನ್ನು ನೀಡುತ್ತಾನೆ. ಆದ್ದರಿಂದ ಅವನು ದೇವರನ್ನು ಪೂಜಿಸುವುದಿಲ್ಲ ಎಂದು ಬೋಧಿಸುತ್ತಾನೆ. ಪರಮಾತ್ಮನೆಂದರೆ ಅದು ಪ್ರತಿ ಜೀವಿಯಲ್ಲೂ ಇರುವ ಮತ್ತು ಪರಮಾತ್ಮನಿಗೆ ಸಂಬಂಧಿಸಿದ ಪ್ರಜ್ಞೆಯಾಗಿದೆ. ಆದರೆ ನಾವು ದೇವರನ್ನು ಯಾವುದೇ ಒಂದು ರೂಪಕ್ಕೆ ಸೀಮಿತಗೊಳಿಸಬಾರದು ಮತ್ತು ಇದು ನಿಜವಾದ ಭಕ್ತಿಯ ಮಾರ್ಗವಾಗಿದೆ. ಭಗವಂತ ನಿರಾಕಾರ, ನಿರಾಕಾರ ಮತ್ತು ಸರ್ವವ್ಯಾಪಿ ದೇವರ ಈ ಪ್ರಕಾಶವು ಕಣ್ಣುಗಳಿಗೆ ಮತ್ತು ಎಲ್ಲಾ ಇಂದ್ರಿಯಗಳಿಗೆ ಗೋಚರಿಸುತ್ತದೆ. ಈ ಅದ್ಭುತವಾದ ಭಗವಂತನನ್ನು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಭಗವಂತನು ಎಲ್ಲ ಜೀವಿಗಳನ್ನು ಪೋಷಿಸುತ್ತಾನೆ ಮತ್ತು ಆತ್ಮದಲ್ಲಿ ಹೇಗೆ ವಿಲೀನಗೊಳ್ಳುತ್ತಾನೆ? ಎಲ್ಲಾ ಜೀವಿಗಳ ಹೃದಯದಲ್ಲಿ ಅವನು ವಾಸಿಸುತ್ತಾನೆ. ಆದರೆ ಜೀವಿಗಳ ಅಂತಿಮ ರೂಪವು ತನ್ನಲ್ಲಿರುವ ದೇವರನ್ನು ತಿಳಿದುಕೊಳ್ಳಲು ಜೀವಿಗಳಿಗಿಂತ ತನ್ನನ್ನು ತಾನು ವಿಭಿನ್ನವಾಗಿ ಪರಿಗಣಿಸಬೇಕು. ಜೀವಿಗಳು ಅಜ್ಞಾನದ ಅಂಧಕಾರದಲ್ಲಿ ವಿಲೀನಗೊಳ್ಳುವ ಅವಶ್ಯಕತೆಯಿದೆ. ಅದು ಅಜ್ಞಾನದ ಅಂಧಕಾರವಾಗಿದೆ. ಜೀವಿಗಳ ಮನಸ್ಸಿನ ಅಜ್ಞಾನದಿಂದಾಗಿ ಜೀವಿಗಳು ಸ್ವತಃ ಮನಸ್ಸು, ಇಂದ್ರಿಯಗಳು, ಕಣ್ಣುಗಳು, ಕಿವಿಗಳು, ನಾಲಿಗೆ, ಮೂಗು ಮತ್ತು ಚರ್ಮದಿಂದ ಮಾಹಿತಿಯನ್ನು ಪಡೆಯುತ್ತವೆ. ಇದರಿಂದಾಗಿ ಅಜ್ಞಾನದ ಕತ್ತಲೆಯು ಹುಟ್ಟಿನಿಂದಲೇ ಉಂಟಾಗುತ್ತದೆ. ಸ್ವತಃ ವಾಸ್ತವವಾಗಿ ದೇವರು ಎಲ್ಲಾ ಜೀವಿಗಳ ಮನಸ್ಸು, ಬುದ್ಧಿ ಮತ್ತು ಇಂದ್ರಿಯಗಳನ್ನು ಹಿಡಿದಿಟ್ಟುಕೊಳ್ಳುತ್ತಾನೆ. ಆದರೆ ಜೀವಿಗಳಂತೆ ಅವನು ತನ್ನನ್ನು ತಾನು ತಿಳಿದಿರುವುದಿಲ್ಲ. ಅನಂತ ಜಗತ್ತು ತನ್ನಿಂದ ಪ್ರತ್ಯೇಕವಾದ ಅಹಂಕಾರದ ಭಾವನೆ, ಲೌಕಿಕ ವಿಷಯಗಳ ಮೇಲಿನ ಮೋಹ ಮತ್ತು ಈ ಗುಣಗಳು ಜೀವಿಗಳ ಮನಸ್ಸಿನಿಂದ ಉಂಟಾಗುತ್ತವೆ. ಮನಸ್ಸಿನ ಈ ಗುಣಗಳನ್ನು ತ್ಯಜಿಸುವುದರಿಂದ ಭಗವಂತನು ಹುಟ್ಟಿದ್ದಾನೆ ಮತ್ತು ಮನಸ್ಸಿನಿಂದ ಬೇರೆಯಾಗಿದ್ದಾನೆ. ಮನಸ್ಸನ್ನು ಮೌನವಾಗಿ ಕರಗಿಸಬಹುದು. ಈ ಸ್ಥಿತಿಯನ್ನು ಸಾಧಿಸುವವನು ಪುರುಷನೆಂದು ಕರೆಯಲ್ಪಡುತ್ತಾನೆ. ಪ್ರಜ್ ಇದು ಆತ್ಮಜ್ಞಾನ ಎಂದು ಕರೆಯಲ್ಪಡುತ್ತದೆ ಮತ್ತು ಯೋಗದಲ್ಲಿ ಯಶಸ್ಸನ್ನು.
ಸಾಧಿಸುವ ಮೂಲಕ ಮುಕ್ತಿಯ ಜ್ಞಾನವನ್ನು ಹೊಂದಿರುವ ವ್ಯಕ್ತಿಯು ಜೀವಿಗಳಿಂದ ಮತ್ತು ಪರಮಾತ್ಮನಿಂದ ಗುರುವೆಂದು ಪರಿಗಣಿಸಲ್ಪಡುತ್ತಾನೆ. ಭಗವಂತನ ನಡುವಿನ ವ್ಯತ್ಯಾಸವೆಂದರೆ ಎಲ್ಲಾ ಜೀವಿಗಳನ್ನು ಪೋಷಿಸುವ ಮತ್ತು ಪೋಷಿಸುವ ಆತ್ಮವಾಗಿದೆ. ನಾವು ಆತ್ಮದಲ್ಲಿ ದೇವರನ್ನು ನೋಡಲು ಸಾಧ್ಯವಾಗುತ್ತದೆ. ಆತ್ಮದ ಗುರಿಯು ಮೋಕ್ಷವನ್ನು ಪಡೆಯುವುದು ಎಂದು ನಂಬುತ್ತಾರೆ. ಅಂದರೆ ದೇವರನ್ನು ವಿಲೀನಗೊಳಿಸುವುದು ಆಚರಣೆಗಳು ಮತ್ತು ಆರಾಧನೆಗಿಂತ ಹೆಚ್ಚಾಗಿ ಸ್ವಯಂ ಮತ್ತು ನಿಜವಾದ ಧರ್ಮದ ಮಾರ್ಗವನ್ನು ಅನುಸರಿಸುವ ಮೂಲಕ ಸಾಧ್ಯ. ಇದರಲ್ಲಿ ಭಕ್ತಿಯ ಮಾರ್ಗವನ್ನು ಅತ್ಯುತ್ತಮವೆಂದು ಪರಿಗಣಿಸಲಾಗುತ್ತದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ.